ಅವನು ಈಗ ಅಪ್ಪ ಅವ್ವ ಬಂದು ಹೋದ್ಮೇಲಿಂದವ ಏನು ಫುಲ್ಲು ಚಾರ್ಜ್ ಆಗ್ಬಿಟ್ಟು ಡ್ಯಾನ್ಸ್ನ ಮಾಡ್ತಾ ಕುಂತವನೇ.
ಹ್ಞೂ
ಅಷ್ಟೇ ಅಲ್ಲ, ಅವನ ಡ್ರೋನು ಬಂದಾಗ್ಲಿಂದ ಅವನಿಗಂತೂ ಫುಲ್ಲು ಖುಷಿ ಆಗ್ಬಿಟ್ಟು ಕಪ್ಪನ ಡ್ರೋನ್ ಮೇಲೆ ತಗೊಂಡ್ ಹೋಗೋಣ ಅಂತ ಕುಂತವನೇ ಕಲಾ ಕಲಣ. ಬೈಯವರು ಬದ್ಕ ಕೇಳ್ತಾರೆ, ಹೊಗಳವರು ಹಾಳಾಗ ಕೇಳ್ತಾರೆ ಅನ್ನೋ ಪದನ ಪದೇ ಪದೇ ತುಕಾಲಿ ಅವನ್ಗೆ ಹೇಳ್ತಾ ಇದ್ರುವೆ ಯಾರು ಹೊಗಳ್ತಾರೆ ಅವ್ರ ಪಕ್ಕನೇ ಹೋಗಿ ಕುಂತ್ಕತಾವನೆ ಕಣ.
ಹ್ಞೂ ಮಲ್ಲಣ್ಣ, ಮನೆಗೇನೋ ಹೋಗಿದ್ದೆ, ಯಾರು ಫೈನಲ್ಗೆ ಹೋಗ್ಬೋದು?
ಆ ಹ್ಮ್ ಈ ಫೈನಲ್ಲು ಒಂದು ಕಪ್ಪು ದುಡ್ಡು ಅಂತ ಏನೈತೆ ನೋಡು ಕಲಣ, ಅದು ಒಂಥರ ಮಾಯೆ ಇದ್ದಂಗೆ ಕಣ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವು ಜಾಸ್ತಿಯ ಮಾತಾಡ್ಬಿಟ್ಟು ತಲೆನ ಕೆಡಿಸ್ಕೊಂಡ್ಬಿಟ್ಟು ಊರ್ ಬಿಟ್ಟು ಹೋಗೋ ಪರಿಸ್ಥಿತಿ ಬರ್ತದೆ. ನಮ್ಗದು ಬೇಡ ಕಲ ಕಲಣ.
ಹ್ಞೂ
ನಾವೇನಿದ್ರು ಬೇ ಮುದ್ದೆನ ತಿನ್ಕೊಂಡು ಹೊಲಗದ್ದೆ ಎಲ್ಲ ತಿರ್ಗಾಡ್ಕೊಂಡು ಹಸುಗಳನ್ನ ಮಾರ್ಕೊಂಡು ಹಸುಗಳನ್ನ ತಕೊಂಡು ಜಾತ್ರೆನ ನಡೆಸ್ಕೊಂಡು ಖುಷಿ ಖುಷಿಯಾಗಿರೋಣ ಬಾಲ ಕಲಣ.
ಹ್ಞೂ
ಹೋಗೋಣ ಜಾತ್ರೆಗೆ, ಗೊತ್ತಾಯ್ತು ಬಾಲ ಕಲಣ.
ನಡಿ ಮಲ್ಲಣ್ಣ.
ಗೈಸ್, ಪ್ರೋಮೋ ನೋಡೋಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸರಿ, ನಮ್ಮ ವರ್ತೂರ್ ಸಂತೋಷ್ ಮತ್ತೆ ತುಕಾಲಿ ಸಂತೋಷ್ ಇಬ್ರು ಕೂಡ ಮಾತಾಡ್ಕೊಂಡು ತಮಾಷೆ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಒಂದು ಮೇನ್ ವಿಷಯ ಏನಪ್ಪಾ ಅಂದ್ರೆ, ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಟ್ರೋಫಿನ ಗೆದ್ದು ಡ್ರೋನ್ ಅನ್ನ ಹಾರಿಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು. ನಿಮ್ಗೆ ಅನ್ಸುತ್ತೆ ಗೈಸ್? I think ಬರೀ ವೋಟಿಂಗ್ನ ಕನ್ಸಿಡರ್ ಮಾಡೋದೇ ಆ ಚಾನ್ಸ್ ಇದೆ ಅಂತಲೂ ಹೇಳ್ಬೋದು, because ಆ ರೀತಿ ವೋಟಿಂಗ್ ಕೂಡ ಬರ್ತಾ ಇದೆ. ಸೊ ಹಿಂಗಿರ್ಬೇಕಾದ್ರೆ ಅದೇನು ಆಗೋಲ್ಲ ಅನ್ನೋದಂತ ಏನಿಲ್ಲ. ಬಟ್ ನೋಡೋಣ, ಅಂದರೆ ಎಲ್ಲ ವಿಷಯ ಕನ್ಸಿಡರ್ ಮಾಡಿ ವಿನ್ನರ್ ಮಾಡ್ತಾರ, ವೋಟಿಂಗ್ ಮಾತ್ರ ಕನ್ಸಿಡರ್ ಮಾಡಿ ವಿನ್ನರ್ ಮಾಡ್ತಾರ. ಇನ್ನೂ ಒಂದು ತಿಂಗಳಿದೆ, ಯಾರನ್ನ ಅಪ್ ಮಾಡ್ತಾರೆ ಯಾರನ್ನ ಡೌನ್ ಮಾಡ್ತಾರೆ ಅಂತಲೂ ಕೂಡ ಗೊತ್ತಿಲ್ಲ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ.